ಸ್ನೇಹಿತರೆ ನಮಸ್ಕಾರ, ನಿಮ್ಮ ನ್ಯೂಸ್ ಪಾಯಿಂಟ್ಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಯಾರು ವಿಡಿಯೋ ನೋಡ್ತಿದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ನಿಮಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರವೇ, ಅದು ಏನು ಹೊಸದೇನಲ್ಲ. ಧರ್ಮಸ್ಥಳದಲ್ಲಿ ಇಷ್ಟು ವರ್ಷಗಳಲ್ಲಿ ನಡೆದಂಥ ಹತ್ಯಾಕಾಂಡಗಳ ಬಗ್ಗೆ ಮಾತಾಡೋಕ್ಕೆ ನಾನು ಬಂದಿದ್ದೀನಿ. ಏನು ರಾಜ್ಯ ಸರ್ಕಾರ ಈಗ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು, ಅದ್ರ ಜೊತೆಗೇನೆ ಅಲ್ಲಿನ ಏನು ಇಷ್ಟೆಲ್ಲ ಕೊಲೆಗಳಾಗಿದೆ ಆ ಕೊಲೆಗಳನ್ನು ಎಕ್ಕಿ ತೆಗಿಲಿಕ್ಕೆ ಮಣಿದು ಕೊನೆಗೆ ಎಸ್ ಐ ಟಿಯನ್ನು ರಚನೆ ಮಾಡಿದೆ. ಏನು ಎಸ್ ಐ ಟಿ ತಂಡದವರು ಯಾರು ನಾನು ಇಷ್ಟೊಂದು ಹೆಣಗಳನ್ನು ಊತಿಟ್ಟಿದ್ದೀನಿ ಅಂತ ಹೇಳಿ ಬಂದಿದ್ದ ಮುಸುಕುದಾರಿ ಅವರನ್ನು ವಿಚಾರಣೆಗೆ ಒಳಪಡಿಸಿ ಅವರನ್ನು ಕರ್ಕೊಂಡು ಸ್ಥಳ ಮಹಜರ್ ಮಾಡಲಿಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ನಿನ್ನೆ ಕರ್ಕೊಂಡು ಹೋಗಿ ಹದಿಮೂರು ಕಡೆ ಏನು ಹೆಣಗಳನ್ನು ಊತಿಟ್ಟಿದ್ದೀನಿ, ಎಲ್ಲೆಲ್ಲಿ ಊತಿಟ್ಟಿದ್ದೀನಿ ಅನ್ನೋದನ್ನು ತೋರಿಸಿ ಬಂದಿದ್ದಾನೆ. ಇವತ್ತು ಬಹುಶಃ ಒಂದಷ್ಟು ಹೆಣಗಳನ್ನು ಆಚೆ ಹೊರ ತೆಗಲಿಕ್ಕೆ, ಅಂದರೆ ಅದನ್ನು ಹೊರ ತೆಗಲಿಕ್ಕೆ ಒಂದು ಅದಕ್ಕೆ ಆದ ಒಂದು ಪ್ರೊಸೀಜರ್ಸ್ ಇರುತ್ತೆ, ಅದ್ರ ಪ್ರಕಾರವನ್ನು ಅವರು ಕಾರ್ಯಗಳನ್ನ ಮುಂದುವರಿಸ್ತಾ ಇದ್ದಾರೆ. ಇದ್ರ ನಡುವೆ ಒಂದಷ್ಟು ಟೀಕೆಗಳು ಕೇಳಿಬರ್ತಾ ಇದೆ. ಅದೇನಪ್ಪ ಅಂತಂದರೆ, ರಾಜ್ಯದಲ್ಲಿ ಸರ್ಕಾರ ಏನಾದರೂ ತಪ್ಪು ಮಾಡಿದ್ರೆ ಅದನ್ನು ಹೊರತೆಗೆಯುವಂಥ ಕೆಲಸ, ಅದನ್ನು ಕೇಳುವಂಥ ಕೆಲಸ ವಿರೋಧ ಪಕ್ಷದಾಗಿರುತ್ತೆ. ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ ನಿನ್ನೆ ಮಾತನಾಡಬೇಕಾದ್ರೆ. ಅವರು ಹೇಳುವಂಥದ್ದು, ಈ ಎಸ್ ಐ ಟಿ ರಚನೆಗೆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಕೊಲೆಗಳಿಗೆ ಯಾರೋ ಮುಸ್ಲಿಂ ಯುವಕ ಏನು ದೂರು ಕೊಟ್ಟಿದ್ದಾನೋ ಅದರ ಮೇರೆಗೆ ಏನು ಇದನ್ನು ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ಆದರೆ ಆರ್ ಅಶೋಕ್ ಅವರೇ, ನನ್ನ ಪ್ರಶ್ನೆ ನಿಮಗೇನೆ ನೇರವಾಗಿ, ಅಲ್ಲಿ ಏನು ಕೊಲೆ ಆಗಿದ್ದಾರೆ, ಅಲ್ಲಿ ರೇಪ್ ಅಂಡ್ ಮರ್ಡರ್ಸ್ ಆಗಿದಾವೋ ಅಲ್ಲೆಲ್ಲ ಕೂಡ ಸತ್ತಿರ್ತಕ್ಕಂಥದ್ದು ಹಿಂದೂ ಹೆಣ್ಮಕ್ಳು. ಆದರೆ ಇಲ್ಲಿ ಮುಸ್ಲಿಂ ಯುವಕ ಆರೋಪ ಮಾಡಿದ, ಯಾವುದೋ ವಿಡಿಯೋ ಮಾಡ್ದ, ಆ ವಿಡಿಯೋ ಇಟ್ಕೊಂಡು ಇಷ್ಟೆಲ್ಲ ಆಗ್ತಾ ಇದೆ ಅಂತ ನೀವು ಹೇಳಿದ್ರಲ್ಲ. ಸಮಾಜದಲ್ಲಿ ತಪ್ಪು ನಡೆದಾಗ ಧರ್ಮ ಯಾವುದೇ ಇರ್ಬೋದು, ವ್ಯಕ್ತಿ ಯಾರೇ ಇರ್ಬೋದು, ಅವರು ಅದನ್ನು ಎದುರಿಸುವಂಥದ್ದು, ಅದು ನಡೆದಿದೆ ಅಂತ ಹೇಳುವಂಥ ಅಧಿಕಾರ ಇದೆ. ನೀವು ವಿರೋಧ ಪಕ್ಷದಲ್ಲಿ ಇದ್ದೀರಾ, ಇದಕ್ಕೆ ನೀವು ಕೂಡ ಸಾಥ್ ಕೊಡಬೇಕಾಗಿ. ಇಲ್ಲಿ ಯಾರು ಕೂಡ ಆ ಸ್ಥಳದಲ್ಲಿ ಇರ್ತಕ್ಕಂಥ ದೇವರ ಬಗ್ಗೆ ಯಾರೂ ಮಾತಾಡ್ತಿಲ್ಲ. ಅಲ್ಲಿ ನಡೆದಿರ್ತಕ್ಕಂಥ ಕೊಲೆಗಳನ್ನು ಅದಕ್ಕೆ ನ್ಯಾಯ ಸಿಗಬೇಕು, ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಅಷ್ಟೇ ಕೇಳ್ತಿರೋದು. ಧಾರ್ಮಿಕವಾಗಿ ಆ ಧರ್ಮದ ಭಾವನೆಗಳಿಗಾಗಲಿ, ಧಾರ್ಮಿಕದ ಭಾವನೆಗಳಿಗಾಗಲಿ, ನಂಬಿಕೆಗಳ ಜನರ ನಂಬಿಕೆಗಳಿಗಾಗಲಿ ಇಲ್ಲಿ ಯಾರು ಕೂಡ ಧಕ್ಕೆ ಬರೋ ರೀತಿ ಮಾತನಾಡ್ತಿಲ್ಲ. ಅಲ್ಲಿ ಏನಾಗಿದೆ, ವಾಸ್ತವ ಏನು ನಡೆದಿದೆ ಅದನ್ನು ಹೆಕ್ಕಿ ತೆಗೆಯುವಂಥ ಕೆಲಸಕ್ಕೆ ಅಷ್ಟೇ ಎಲ್ಲ ಎಲ್ಲರೂ ಮಾತಾಡ್ತಿರ್ತಕ್ಕಂಥದ್ದು. ಆ ಜೊತೆಗೇನೆ ಅಲ್ಲಿ ನಡೆದಂಥ ಕೊಲೆಗಳು ಅವಕ್ಕೆ ನ್ಯಾಯ ಸಿಗಬೇಕು, ಆ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು. ಏನಾಯಿತು, ನನ್ನ ನನ್ನ ಹೆಣ್ಮಕ್ಳಿಗೆ ಏನಾಯಿತು, ನಮ್ಮ ಮಕ್ಕಳಿಗೆ ಏನಾಯಿತು ಅಂತ ಕೇಳ್ತಿರ್ತಕ್ಕಂಥದ್ದು ಅಷ್ಟೇ. ಜೊತೆಗೇನೆ ನೀವು ಇದಕ್ಕೆ ಬೆನ್ನೆಲುಬಾಗಿ ನಿಲ್ಲಬೇಕು. ಒಂದು ವೇಳೆ ಅಲ್ಲಿ ಅಲ್ಲಿನ ಒಂದು ಆಡಳಿತ ಮಂಡಳಿ ಏನು ಮಾಡಿಲ್ಲ ಅಂದರೆ ಅದು ಇನ್ನೂ ಕೂಡ ಒಳ್ಳೆಯದಾಗತ್ತೆ, ಧರ್ಮ ನಿಲ್ಲಿಸ್ದಂಗೆ ಆಗತ್ತೆ, ಅಲ್ಲಿರ್ತಕ್ಕಂಥ ನಂಬಿಕೆಗಳು ಉಳು ಉಳಿದುಕೊಳ್ತವೆ. ಇದೆಲ್ಲ ಈ ನಿಟ್ಟಿನಲ್ಲಿ ನೋಡಬೇಕಾಗತ್ತೆ. ಆದರೆ ಅಲ್ಲಿರ್ತಕ್ಕಂಥದ್ದು ಸಮಸ್ಯೆಗಳೇ ಬೇರೆ ಇದೆ, ನೀವು ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಸಮಸ್ಯೆಗಳೇ ಬೇರೆ ಬೇರೆ ರೀತಿ ತಿರ್ಕೊತಾ ಇದೆ. ಸೊ ಅಲ್ಲಿ ಕೇಳದಿರ್ತಕ್ಕಂಥ ನ್ಯಾಯ, ಆ ನ್ಯಾಯನ ಯಾರು ಕೂಡ ಕೇಳ್ತಾ ಇಲ್ಲ. ಅಂದರೆ ಎಸ್ ಐ ಟಿಗೆ ಎಷ್ಟು ಸವಾಲಾಗಿದೆ ಇನ್ನು ಏನು ಇದನ್ನು ಬೇಯಿಸ್ಲಿಕ್ಕೆ ಅನ್ನೋದು ಕೂಡ ತುಂಬ ಕಷ್ಟ ಇದೆ. ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಏನೆಲ್ಲ ಹಾಕೊಂಬಂದಿತ್ತು ಅವೆಲ್ಲವೂ ಕೂಡ ಕೊಲೆಗಳನ್ನು ತೆಗಿತಾ ಹೋಗ್ಬೇಕಾಗತ್ತೆ. ಆ ವ್ಯಕ್ತಿ ನಾನು ನೂರಕ್ಕೂ ಹೆಚ್ಚು ಹೆಣಗಳನ್ನು ಹೂತಿಟ್ಟಿದ್ದೀನಿ ಅಂತ ಹೇಳ್ತಿದ್ದೇನೆ. ನೂರಕ್ಕೂ ಹೆಚ್ಚು ಹೆಣಗಳನ್ನು ಅದು ಈಗ ಆ ಕಳೆಬರಗಳನ್ನು ತೆಗಿಬೇಕು ಆಚೆಗೆ. ಅದು ಎಷ್ಟು ಕಷ್ಟಕರ ಕೆಲಸ ಅನ್ನೋದು ಅದು ಮಾಡಿದ್ರೆ ಅಷ್ಟೇ ಗೊತ್ತಾಗತ್ತೆ. ಯಾರೇ ಇರ್ಬೋದು, ಕೂತ್ಕೊಂಡು ಇಲ್ಲಿ ಏನೋ ಒಂದು ನಾಲ್ಕು ವಿಡಿಯೋ ಮಾಡೋದು, ಮಾತಾಡೋದು ಅದು ಸಹಜ, ಅದು ಯಾರು ಬೇಕಾದರೂ ಮಾಡ್ತಾರೆ. ಅಲ್ಲಿ ಕೆಲಸ ಮಾಡೋದು ಅಷ್ಟು ಕಷ್ಟಕರ ಕೆಲಸ ಆಗಿರುತ್ತೆ. ಸೊ ಇಷ್ಟೆಲ್ಲ ಇದ್ರೂ ಕೂಡ ಯಾರೂ ಕೂಡ ಅದನ್ನು ಏನೋ ಒಂದು ಆಗಬೇಕು ಹೋಗಬೇಕು ಆ ಥರ ಏನು ಮಾತಾಡೋ ಮಾತನಾಡೋದು ತುಂಬ ಒಂಥರ ಬೇಜಾರದ ಸಂಗತಿ ಅಂತಲೇ ಹೇಳ್ಬೋದು. ಸೊ ಜವಾಬ್ದಾರಿ ಹೇಳಿಕೆಗಳನ್ನು ಕೊಡೋದ್ರಿಂದನೇ ಇವತ್ತು ರಾಜ್ಯ ಸರ್ಕಾರದಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ತಾಂಡವಾಡ್ತಿದ್ರು ಕೂಡ ಒಂದೇ ಒಂದನ್ನ ನೀವು ಆಚೆ ತೆಗಿಲಿಕ್ಕೆ ನಿಮ್ಮ ಕೈಲಿ ಆಗ್ತಿಲ್ಲ. ವಿರೋಧ ಪಕ್ಷದ ನಾಯಕರಾದ ಮೇಲೆ ನಿಮ್ಮದೇ ಆದ ಜವಾಬ್ದಾರಿಗಳಿರ್ತದೆ. ಆ ಜವಾಬ್ದಾರಿಗಳನ್ನು ನೀವು ಕಟ್ಟುನಿಟ್ಟಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಅನ್ಬೋದು. ಇವತ್ತು ರೈತರಿಗೆ ಗೊಬ್ಬರ ಸಿಗ್ತಿಲ್ಲ, ರೈತರು ಹೊಡೆದಾಡ್ತಿದ್ದಾರೆ, ಜೊತೆಗೇನೆ ಕ್ರೈಮ್ ಜಾಸ್ತಿ ಆಗ್ತಿದೆ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕೂಡ ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ. ಅದ್ರ ಬಗ್ಗೆ ನೀವು ಮಾತನಾಡ್ತಿಲ್ಲ ಆರ್ ಅಶೋಕ್ ಅವರೇ. ನೀವು ಬರೀ ಮಾತನಾಡ್ತಿರೋದು ಒಂದೇ ವಿಚಾರ, ಅವರು ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿಸ್ಬೇಕು, ಬೇಜವಾಬ್ದಾರಿ ಹೇಳಿಕೆ ಕೊಡ್ಬೇಕು, ಇಷ್ಟು ಬಿಟ್ಟರೆ ಬೇರೆ ಏನೂ ಮಾತನಾಡ್ತಿಲ್ಲ ನೀವು. ಸೊ ಪ್ರತಿಯೊಂದು ವಿಚಾರ ಕೂಡ ನೀವು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗಿ ವಿರೋಧ ಪಕ್ಷದ ನಾಯಕರು ಎಷ್ಟು ನೀವು ಟೀಕೆ ಮಾಡ್ತೀರಾ, ಯಾವ ವಿಚಾರವನ್ನು ಎತ್ಕೊಳ್ತೀರಾ, ಅದನ್ನು ಅದರದ್ದೇ ಆದ ರೀತಿಯಲ್ಲಿ ಅದನ್ನು ಅದ್ರ ಬಗ್ಗೆ ತಿಳಿದುಕೊಂಡು ಮಾತನಾಡಬೇಕಾಗತ್ತೆ. ಸೊ ಈ ವಿಚಾರ ಇಷ್ಟೆಲ್ಲವೂ ಇರ್ತವೆ. ಸೊ ವಿರೋಧ ಪಕ್ಷದ ನಾಯಕರಿಗೆ ತುಂಬ ಜವಾಬ್ದಾರಿಗಳು ಕೂಡ ಇರ್ತವೆ. ನೀವು ಬೇಕಾಬಿಟ್ಟು ಹೇಳಿಕೆಗಳನ್ನ ಕೊಡೋದು ನಿಲ್ಲಿಸಿ ಮೊದಲು. ಸೊ ಅದನ್ನು ನಿಲ್ಲಿಸಿದರೆ ಖಂಡಿತವಾಗಿಯೂ ಕೂಡ ನಿಮಗೆ ನೀವು ಮಾತನಾಡ್ತಕ್ಕಂಥ ವಿಚಾರಗಳಿಗೆ ನಿಮಗೆ ಮನ್ನಣೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಒಂದು ಇದಿಷ್ಟು. ಇನ್ನು ಎಸ್ ಐ ಟಿ ಯಾವ ರೀತಿ ಏನು ಇದನ್ನು ಕೆಲಸ ಮಾಡ್ಕೊಳ್ತಾ ಹೋಗುತ್ತಂದರೆ, ಒಂದೊಂದಾಗಿ ಏನೋ ನೋಡೋದಾದರೆ, ಈಗ ಮಾರ್ಕ್ ಮಾಡಿದರೆ ಮಾರ್ಕ್ ಮಾಡಿರ್ತಕ್ಕಂಥ ವಿಚಾರನ ಇಟ್ಕೊಂಡು ಅದನ್ನು ಕೋರ್ಟೇಷನ್ ತೆಗೆದುಕೊಂಡು ಅವರ ಸಮ್ಮುಖದಲ್ಲಿ ಅದನ್ನು ತೆಗಿಬೇಕು. ಅದನ್ನು ಸ್ಯಾಂಪಲ್ಗಳನ್ನು ಲ್ಯಾಬ್ಗೆ ಕಳಿಸ್ಬೇಕು. ಅದು ಯಾವ ಹೆಣ ಮತ್ತು ಯಾವಾಗ ಸತ್ತಿದ್ದಾರೆ, ಎಷ್ಟು ವಯಸ್ಸು, ಇವೆಲ್ಲವೂ ಕೂಡ ತೆಗಿಬೇಕಾಗತ್ತೆ. ಒಂದೊಂದು ಒಂದೊಂದು ಮಾಡಲಿಕ್ಕೂ ತುಂಬಾ ಕಷ್ಟ ಇದೆ. ಸೊ ಆ ವ್ಯಕ್ತಿ ಅಷ್ಟು ಕೂಲಂಕುಷವಾಗಿ ನಾನು ಇಲ್ಲಿ ಊತಿಟ್ಟಿದ್ದೀನಿ, ಇದೇ ಜಾಗದಲ್ಲೇ ನಾನು ಊತಿಟ್ಟಿದ್ದೀನಿ ಅಂತ ತೋರಿಸಿದ್ದಾನೆ. ಅದನ್ನೆಲ್ಲ ತೆಗಿಬೇಕಾದ್ರೆ ಎಸ್ ಐ ಟಿಗೆ ಸವಾಲಿನ ವಿಚಾರವೇ. ಸೊ ಅವರಿಗೆ ಆದಷ್ಟು ನಾವು ಸಪೋರ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಯಾರು ಮಾಡಿದ್ದಾರೆ, ಇವರೇ ಮಾಡಿದ್ದಾರೆ ಅಂತ ನಾವು ಯಾರು ಕೂಡ ಜಡ್ಜ್ಮೆಂಟ್ ಮಾಡ್ತಿಲ್ಲ, ಇವರೇ ಮಾಡಿದ್ದಾರೆ ಅಂತ. ಅಲ್ಲಿ ಆಗಿರ್ತಕ್ಕಂಥ ಕೊಲೆಗಳನ್ನು ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು. ಆ ಕೊಲೆ ಆಗಿರ್ತಕ್ಕಂಥ ಕುಟುಂಬಗಳಿಗೆ, ಆ ಕೊಲೆ ಆದವರಿಗೆ ನ್ಯಾಯ ಸಿಗಬೇಕಂತ ಅಷ್ಟೇ ಕೇಳ್ತಿರೋದು. ಅದನ್ನು ಬಿಟ್ಟು ಬೇರೆ ಏನೂ ಕೇಳ್ತಿಲ್ಲ.